ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ 172ರ PROMO. ಅವನ ಕಣ್ಣಿಗೆ ಇಂದವಳು ಅತ್ಯಂತ ಸುಂದರಿಯಾಗಿ ಕಂಡಿದ್ದಳು. ಹೆಂಡತಿಯ ಸನಿಯ ಬೇಕಾಗಿತ್ತು ವೇದಾಂತ್ಗೆ. ಅವಳ ಪಕ್ಕದಲ್ಲಿ ಕುಳಿತು ಅವಳ ಸುತ್ತ ಕೈ ಹಾಕಿ ಕೇಳಿದ, ಯಾಕ್ ಚಿನ್ನು ಮರಿ ಹೀಗೆ ಯೋಚಿಸ್ತಾ ಕುಳಿತುಬಿಟ್ಟೆ? ತಡೆ ಹಿಡಿದಿದ್ದ ಅಳು ಉಕ್ಕಿ ಬಂದಿತ್ತು ಸನ್ನಿಧಿಗೆ. ಅವನ ಕೈ ಕೊಡಹಿ ದೂರ ಸರಿದು ಕೈಗಳಿಂದ ಮುಖ ಮುಚ್ಚಿಕೊಂಡು ಬಿಕ್ಕತೊಡಗಿದಳು ಸನ್ನಿಧಿ. ಹಾಗಾದರೆ ಅಂದು ಅವಳು ನೊಂದುಕೊಳ್ಳಲು ಕಾರಣವೇನು? ಮಕ್ಕಳಿಗಾಗಿ ಆಟದ ಸಾಮಗ್ರಿಗಳನ್ನು ಖರೀದಿಸುವಾಗ ಚಿನ್ನುವಿಗೆ ಡಾಲ್ಗಳು ಇಷ್ಟವಾದರೆ ಚಿಂಟುವಿಗೆ ಆಟದ ವಾಹನಗಳು ಇಷ್ಟವಾಗಿತ್ತು. ಚಿಂಟು ಸ್ವಲ್ಪ ಗುಂಡು ಗುಂಡಾಗಿದ್ದ ಮಾತ್ರವಲ್ಲ ತುಂಬ ತುಂಟ. ಆದ್ದರಿಂದ ವೇದಾಂತ್ ಅವನನ್ನು ತಾನೇ ಎತ್ತಿಕೊಂಡಿದ್ದ. ಅಂಗಡಿಯಲ್ಲಿ ವಿಧ ವಿಧದ ಆಟದ ಸಾಮಾನು ಕಂಡಾಗ ಅವನಿಗಾದ ಸಂತೋಷ ಅಷ್ಟಿಷ್ಟಲ್ಲ. ಅವನು ತಂದೆಯ ಕೈಯಿಂದ ಕೊಸರಾಡಿದ. ತಾನೇ ಹೋಗಿ ಅದನ್ನೆಲ್ಲ ಎತ್ತಿಕೊಳ್ಳಬೇಕು. ಬಣ್ಣ ಬಣ್ಣದ ಆಟದ ಕಾರುಗಳು, ಏರೋಪ್ಲೇನ್ಗಳು, ರಿಮೋಟ್ ಕಂಟ್ರೋಲ್ನಲ್ಲಿ ಓಡುವ ಕಾರುಗಳು ಮುಂತಾದವುಗಳನ್ನು ತೋರಿಸಿದಾಗ ತುಂಟ ಚಿಂಟುವಿಗೆ ಅವುಗಳಲ್ಲಿ ತಾನೇ ಆಟ ಆಡಬೇಕೆಂಬ ಆಸೆ ತಡೆಯದಾಯಿತು ಮಗುವಿಗೆ. ಅದರಲ್ಲಿ ಆಟ ಆಡಬೇಕು ಎಂಬ ಆಸೆಗೆ ತನ್ನನ್ನು ನೆಲದಲ್ಲಿ ಬಿಡಬೇಕೆಂದು ಹಠ ಮಾಡುತ್ತಿದ್ದ. ವೇದಾಂತ್ ಅವನನ್ನು ಕೆಳಗೆ ಬಿಡದೆ ಭದ್ರವಾಗಿ ಹಿಡಿದುಕೊಂಡಾಗ ಕಿರುಚಿ ಅತ್ತು ಹಠ ಮಾಡತೊಡಗಿದ. ಚಿನ್ನು ದೊಡ್ಡ ದೊಡ್ಡ ಡಾಲ್ಗಳನ್ನು ಕಂಡು ಆಸೆಯಿಂದ ಅದರತ್ತ ಕೈ ಚಾಚಿ ತಾಯಿಯ ಬಳಿ ತಾನೂ ಅಲ್ಲಿ ಹೋಗಬೇಕೆಂದು ಹೇಳಿದಾಗ ಸನ್ನಿಧಿ ಅಂಗಡಿಯವರ ಬಳಿ ಅದನ್ನು ತಂದುಕೊಡಲು ಹೇಳಿದ್ದಳು. ನಿಂಗೆ ಯಾವ ಡಾಲ್ ಬೇಕು ಚಿನ್ನ, ಸೆಲೆಕ್ಟ್ ಮಾಡ್ಕೋ ಎಂದು ತಾಯಿ ಹೇಳಿದಾಗ ತಿಳಿ ಗುಲಾಬಿ ಬಣ್ಣದ ಮುದ್ದಾದ ಬೆಕ್ಕಿನ ಡಾಲ್ ಒಂದನ್ನು ತನ್ನ ಕೈಯಲ್ಲಿ ಹಿಡಿದುಕೊಂಡಿದ್ದಳು ಚಿನ್ನು. ಆ ಡಾಲನ್ನು ಪ್ರೆಸ್ ಮಾಡಿದಾಗ ಅದು ಮಿಯಾವ್ ಮಿಯಾವ್ ಎನ್ನುತ್ತಾ ಅದರ ಕಣ್ಣುಗಳು ನಕ್ಷತ್ರದಂತೆ ಹೊಳೆಯುತ್ತಿದ್ದವು. ಮಗುವಿಗೆ ಅದನ್ನು ಕಂಡು ಖುಷಿಯೋ ಖುಷಿ. ತನ್ನ ಮುದ್ದಾದ ಪುಟ್ಟ ಕೈಗಳಲ್ಲಿ ಚಪ್ಪಾಳೆ ತಟ್ಟುತ್ತಾ ಮಮ್ಮ ಮಮ್ಮ ಎನ್ನುತ್ತಾ ಅದು ತನಗೆ ಬೇಕೆಂದು ಹೇಳಿದ್ದಳು. ಸನ್ನಿಧಿ ಅದನ್ನು ಪ್ಯಾಕ್ ಮಾಡಲೆಂದು ಕೊಟ್ಟಾಗ ಚಿನ್ನುಗೆ ಅದು ಅರ್ಥವಾಗದೆ ಅವಳು ಅಳತೊಡಗಿದಾಗ ಅದು ನಿಂಗೆ ಕಂದ, ಅದನ್ನು ಪ್ಯಾಕ್ ಮಾಡಿ ದುಡ್ಡು ಕೊಟ್ಟು ತಗೊಂಡು ಹೋಗಬೇಕು, ಇನ್ನೇನು ಬೇಕು ನೋಡು ಎಂದಾಗ ಅಂಗಡಿಯವರು ಮಗುವಿನ ದುಃಖ ಕಂಡು ಮೇಡಮ್ ಇಲ್ಲೇ ಇಟ್ಟಿರ್ತೀವಿ, ಎಲ್ಲ ಸೆಲೆಕ್ಟ್ ಮಾಡಿದ ಮೇಲೆ ಒಟ್ಟಿಗೆ ಪ್ಯಾಕ್ ಮಾಡಿಕೊಡ್ತೀವಿ ಎಂದು ಹೇಳಿದರು. ಆಗಲೇ ಮುದ್ದು ಚಿನ್ನುಗೆ ಸಮಾಧಾನವಾಗಿದ್ದು. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.